Karaga ಇವತ್ತಿನ ದಿನ ಕೋಲಾರ ಜಿಲ್ಲಾ ತಿಗಳ ಜನಾಂಗದ ಸಮನ್ವಯ ಸಮಿತಿಯ ಸಹಯೋಗದಲ್ಲಿ ಎಲ್ಲ ವನ್ಯಕುಲ ಕ್ಷತ್ರಿಯ ಯುವಕರು, ದೇವಸ್ಥಾನ ಸಮಿತಿಯವರು, ಗೌಡರು, ಗಣಾಚಾರ್ಯಗಳು, ಪದಾಧಿಕಾರಿಗಳೆಲ್ಲ ಸೇರಿ ಇವತ್ತು ಒಂದು ಪ್ರತಿಭಟನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ವಿ. ಅದು ಬೈಕ್ ರ್ಯಾಲಿಯ ಮೂಲಕ. ಈ ಪ್ರತಿಭಟನೆಯ ಮೂಲ ಉದ್ದೇಶ ಇಷ್ಟೇ, ಸಾವಿರಾರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ವರ್ಷಗಳಿಂದ ಕರಗ ಶಕ್ತ್ಯೋತ್ಸವವನ್ನು ವನ್ಯಕುಲ ಕ್ಷತ್ರಿಯ ಸಮುದಾಯ ಸಾಂಪ್ರದಾಯಿಕವಾಗಿ ಶ್ರದ್ಧಾ, ಭಕ್ತಿ ಹಾಗೂ ಗೌರವಗಳೊಂದಿಗೆ ಆಚರಣೆ ಮಾಡ್ಕೊಂಡು ಬರ್ತಾಯಿದೆ. ಆದರೆ ಇತ್ತೀಚೆಗೆ ಕೆಲ ಅನ್ಯ ಸಮುದಾಯದವರು ಕರಗವನ್ನು ಮನರಂಜನೆಗಾಗಿ ಆಚರಣೆ ಮಾಡುವ ಮೂಲಕ ನಮ್ಮ ಆರಾಧ್ಯ ದೇವತೆಯಾದ ದ್ರೌಪದಾಂಬ ದೇವಿಗೆ ಅವಮಾನ ಮಾಡಿ ನಮ್ಮ ವನ್ಯಕುಲ ಕ್ಷತ್ರಿಯ ಭಾವನೆಗಳ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನಾದರೂ ಹೇಳೋದಿಷ್ಟೇ, ತಮ್ಮ ತಮ್ಮ ಆಚರಣೆಗಳ ತಾವು ಮಾಡಿ, ಯಾವುದು ನಮ್ಗೆ ಯಾವುದೂ ಅಬ್ಜೆಕ್ಷನ್ ಇಲ್ಲ. ತಾವು ಕರಗೋತ್ಸವ, ತಾವು ರಥೋತ್ಸವ ಮಾಡಿ, ಪಲ್ಲಕ್ಕಿ ಮಾಡಿ, ಜಾತ್ರೆ ಮಾಡಿ, ಎಲ್ಲ ಮಾಡಿ. ಆದರೆ ಆ ಜಾತ್ರೆಗಳಿಗೆ ಮನರಂಜನೆಗಾಗಿ ಕರಗನ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಮ್ಮ ದೇವರ, ನಮ್ಮ ಭಾವನೆಗಳ ಧಕ್ಕೆ ಉಂಟಾಗ್ತಾ ಇದೆ. ಹಾಗಾಗಿ ದಯಮಾಡಿ ತಾವು ಇನ್ನು ಮುಂದೆ ಯಾವುದೇ ಅನ್ಯ ಸಮುದಾಯದವರು, ನಾವು ಈ ಕರಗ ಶಕ್ತ್ಯೋತ್ಸವದಲ್ಲಿ ಎಲ್ಲ ಸಮುದಾಯದವರನ್ನು ಲೋಕ ಕಲ್ಯಾಣಕ್ಕಾಗಿ ಸೇರಿಸ್ಕೊಂಡು ಒಂಬತ್ತು ದಿನ ಸಂಪೂರ್ಣ ಧಾರ್ಮಿಕ ಆಚರಣೆಗಳನ್ನು ಮಾಡ್ತೀವಿ. ಹಾಗಾಗಿ ನೀವು ಕೇವಲ ಒಂದು ದಿನಕ್ಕೆ ಕರಗ ಮಾಡಿಕೊಂಡು ಯಾವುದೇ ಆಚಾರ, ಕುಲಾಚಾರ ಮತ್ತು ಕಟ್ಟುಪಾಡುಗಳು, ಸಾಂಪ್ರದಾಯ ಇಲ್ಲದೆ ಮಾಡ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ಇದನ್ನು ಇನ್ನು ಮುಂದೆ ದಯಮಾಡಿ ತಾವು ನಮಗೆ ಸಹಕಾರ ಕೊಟ್ಟು, ನಾವು ಈ ಸಹಕಾರ ಕೊಟ್ಟು ನಮ್ಮ ದೇವತೆಯ ಒಂದು ಆರಾಧನೆಯನ್ನು ನಾವು ಸರ್ವರಿಗೂ ಒಂದೇ ರೀತಿಯಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಿ ಮಾಡಲಿಕ್ಕೆ ನಮಗೆ ಸಹಕಾರ ಕೊಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ವನ್ನಿ ಕುಲಸ್ಥರೇ ಯಾಕೆ ಮಾಡ್ತಾರಂದರೆ, ಕರಗ ಶಕ್ತ್ಯೋತ್ಸವ ವನ್ನಿ ಕುಲಸ್ಥರೇ ಯಾಕೆ ಮಾಡಬೇಕು ಅಂದರೆ, ಇದು ಪಂಚಪಾಂಡವರು ಅವರ ಅವಧಿ ಮುಗಿದು ಸ್ವರ್ಗಾಸ್ತ ಮಾಡಬೇಕಾದ್ರೆ, ಸ್ವರ್ಗಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ ಪಾಂಡವರೆಲ್ಲ ಸ್ವಲ್ಪ ಮುಂದೆ ಹೋಗ್ತಾರೆ. ತಾಯಿ ಆದಿಶಕ್ತಿ ದ್ರೌಪದಿ ದೇವಿ ಸ್ವಲ್ಪ ಹಿಂದೆ ಆಗ್ತದೆ. ಹಿಂದೆ ಆದಾಗ ಆ ತಾಯಿ ಅಲ್ಲಿ ಕೂತ್ಕೊಂಡಾಗ ತಿಮಿರಾಸುರ ಎಂಬ ರಾಕ್ಷಸ ಆ ತಾಯಿ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದಾಗ ಆ ದ್ರೌಪದಮ್ಮ ತಾಯಿ ಆದಿಶಕ್ತಿ ರೂಪ ತಡೆದು ತನ್ನ ತಲೆಯಿಂದ ಗೌಡರು ಯಜಮಾನರ ಸೃಷ್ಟಿ ಮಾಡ್ತಾರೆ. ತಮ್ಮ ಭುಜಗಳಿಂದ ಗಣಾಚಾರಿ ಮತ್ತು ಗಂಟೆ ಪೂಜೆಯನ್ನು ಸೃಷ್ಟಿ ಮಾಡ್ತಾರೆ. ತಮ್ಮ ತೋಳ್ಬಲದಿಂದ ವೀರಕುಮಾರನ ಸೃಷ್ಟಿ ಮಾಡಿ ಅವ್ರ ಕೈಗಳಿಗೆ ಕತ್ತಿ ಕೊಟ್ಟು ಸೃಷ್ಟಿ ಮಾಡಿ ಆ ತಿಮಿರಾಸುರ ಎಂಬ ರಾಕ್ಷಸನ ಅಲ್ಲಿ ಸಂಹಾರ ಮಾಡಿ ದ್ರೌಪದಿ ದೇವಿ ದ್ರೌಪದಿ ದೇವಿಯವರು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಆ ತಾಯಿ ಮಕ್ಕಳು, ತಾಯಿ ನಮ್ಮನ್ನು ಇಲ್ಲಿ ಸೃಷ್ಟಿ ಮಾಡಿ ಬಿಟ್ಬಿಟ್ಟು ಆ ಮಧ್ಯದಲ್ಲಿ ಬಿಟ್ಬಿಟ್ಟು ನೀನು ಸ್ವರ್ಗಕ್ಕೆ ಹೋಗ್ಬಿಟ್ರೆ ನಮ್ಮ ಗತಿ ಏನು ಅಂತ ಕೇಳಿದಾಗ ಆ ತಾಯಿ ಹೇಳ್ತಾರೆ, ಪ್ರತಿ ವರ್ಷ ಹುಣ್ಣಿಮೆ ದಿವಸ ಹುಣ್ಣಿಮೆಯಲ್ಲಿ ಮೂರು ದಿನಗಳ ಕಾಲ ಕರಗೋತ್ಸವ ಮಾಡ್ತಿರಲ್ಲ, ಆ ಕರಗೋತ್ಸವದಲ್ಲಿ ನಾನು ಮೂರು ದಿವಸ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ನಮಗೆ ವಾಗ್ದಾನ ಮಾಡಿ ಆ ತಾಯಿ ಸ್ವರ್ಗಕ್ಕೆ ಹೋಗೋದು ದಿವಸ ಆವತ್ತು ನಮಗೆ ಕರಗ ಮಾಡೋ ಕರಗ ಮಾಡ್ಬೇಕಂತ ಹೇಳ್ಬಿಟ್ಟು ಆ ತಾಯಿ ಕೊಟ್ಟಿರೋ ಮಾತು ಅದು ನಮ್ಮ ಕುಲಾಚಾರ. ಇದನ್ನು ಬೇರೆ ಕುಲಸ್ಥರು ಕಾಪಿ ಮಾಡೋದು, ಒಂದು ದಿವಸದ ಕರಗ ಮಾಡೋದು ಕಮರ್ಷಿಯಲೈಸ್ ಮಾಡ್ತಾಯಿದ್ದಾರೆ. ದಯವಿಟ್ಟು ಅನ್ಯ ಕುಲಸ್ಥರು ಇದನ್ನು ಮಾಡೋಕ್ಕೆ ತಪ್ಪು ಮಾಡಬಾರ್ದು. ಅದೇ ರೀತಿಯಾಗಿ ಆಲಮತಸ್ಥರು ಕೂಡ ತಲೆ ಮೇಲೆ ತೆಂಗಿನಕಾಯಿ ಮಾಡೋ ಮಾಡೋ ದೇವರುಗಳು ಮಾಡ್ತಾರೆ, ಅದನ್ನು ಅವರು ಬಿಟ್ಟು ಬೇರೆಯವ್ರು ಮಾಡಬಾರ್ದು. ವೀರ ನಮ್ಮ ಲಿಂಗಾಯತ ಸಮುದಾಯದವರು ವೀರಗಾಸಿ ವೇಷಗಳಾಗ್ತಾರೆ, ಅದನ್ನು ಅವರು ಆಚರಣೆ ಮಾಡಬೇಕು, ಬೇರೆಯವ್ರು ಮಾಡಬಾರ್ದು. ಆ ಕುಲಾಚಾರಗಳ ಕಟ್ಪಾಡ ಕಟ್ಪಾಡುಗಳಿಗೆ ಬದ್ಧರಾಗಿ ನಾವೆಲ್ಲ ಬದುಕಬೇಕು, ಧರ್ಮವನ್ನು ಕಾಪಾಡ್ಕೊಂಡು ಹೋಗಬೇಕು. ಅದೇ ರೀತಿಯಾಗಿ ನಾವು ಮಾಡೋ ಕರಗ ಲೋಕ ಕಲ್ಯಾಣಕ್ಕಾಗಿ, ನಾವು ಎಲ್ಲ ನಮ್ಮ ನಮ್ಮ ಜನಾಂಗಕ್ಕೋಸ್ಕರ ಅಲ್ಲ, ನಾವು ವಿಶ್ವ ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡಿ ಕಲ್ಯಾಣ ಮ ಕಲ್ಯಾಣಕ್ಕಾಗಿ ಕರಗ ಮಾಡೋದು. ಈ ಕರಗವನ್ನು ಬೇರೆ ಜನಾಂಗದವರು ಅಪಮಾನ ಮಾಡಬಾರದು. ನಮ್ಮ ನಮ್ಮ ಕರಗ ನಮ್ಮ ಹಕ್ಕು, ನಮ್ಮ ಕರಗ ನಮ್ಮ ಶಕ್ತೋತ್ಸವ ನಮಗೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಇದೇ ರೀತಿಯಾಗಿ ಇದನ್ನು ನಾವು ನಮ್ಮನ್ನು ಮುಂದುವರ್ಸ್ಕೊಳ್ಳೋಕೆ ಹೋಗ್ಬೇಡ್ರಿ, ನಮ್ಮ ಕೋಪತಾಪಗಳನ್ನ ನೀವು ಟೆಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಈ ನಮ್ಮ ಅಹವಾಲಿಗೆ ಮನ್ನಣೆ ಕೊಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಇದೇ ಜಿಲ್ಲಾಧಿಕಾರಿ ಆಫೀಸ್ ಮುಂದೆ ಇಲ್ಲ ಎಲ್ಲ ಜಿಲ್ಲಾ ನಮ್ಮ ನಮ್ಮ ಜನದ ಜನ ಎಲ್ಲ ಜಿಲ್ಲಾಧಿಕಾರಿಗಳ ಮುಂದೆ ರಸ್ತೆ ತಡೆ ಮಾಡಿ ನಮ್ಮ ಪ್ರೊಟೆಸ್ಟನ್ನು ಮುಂದುವರಿಸ್ತೀವಿ.